ಕ್ರಿಸ್ತನಲ್ಲಿ ಪ್ರಿಯ ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ನಾನು ತಿಳಿಸುವವನಾಗಿದ್ದೇನೆ. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ದೇವರ ಸನ್ನಿಧಾನದಲ್ಲಿ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಾಕ್ಯದಲ್ಲಿ ಯೋಹಾನು ಬರೆದ ಸುವಾರ್ತೆ 8ನೇ ಅಧ್ಯಾಯ 44ನೇ ವಚನದಿಂದ 46 ವಚನಗಳವರೆಗೂ ನಾವು ಓದಿಕೊಳ್ಳೋಣ. ಓದ್ರಿ.
ಸೈತಾನನು ನಿಮ್ಮ ತಂದೆ,
ಸೈತಾನನ ನಿಮ್ಮ ತಂದೆ,
ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು
ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದೀರಿ.
ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ.
ನಿಮ್ಮ ತಂದೆಯಾಗಿರುವ ಸಾತಾನನ ದುರೇಚ್ಛೆಗಳನ್ನು ನಡೆಸಬೇಕೆಂದಿದ್ದೀರಿ.
ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವು ಇಲ್ಲವೇ ಇಲ್ಲ,
ಅವನು ಆದಿಯಿಂದ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವೇ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ
ಅವನು ಸುಳ್ಳಾಡುವಾಗ
ಸ್ವಭಾವಾನುಸಾರವಾಗಿ ಆಡುತ್ತಾನೆ.
ಸ್ವಭಾವಾನುಸಾರವಾಗಿ ಆಡುತ್ತಾನೆ.
ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನೂ ಆಗಿದ್ದಾನೆ.
ಅವನು ಸುಳ್ಳುಗಾರನು, ಸುಳ್ಳುಗೆ ಮೂಲ ಪುರುಷನು ಆಗಿದ್ದಾನೆ.
ನಾನು ಸತ್ಯವನ್ನು ಹೇಳುವವನಾದದ್ದರಿಂದ ಹೇಳುವವನಾದದ್ದರಿಂದ
ನಾನು ಸತ್ಯವನ್ನು ಹೇಳುವವನಾದರಿಂದ ನೀವು ನನ್ನನ್ನು ನಂಬುವುದಿಲ್ಲ.
ನೀವು ನನ್ನನ್ನು ನಂಬುವುದಿಲ್ಲ. ನನ್ನಲ್ಲಿ ಪಾಪವನ್ನು
ಸಾಕು, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಜೀವವುಳ್ಳ ತಂದೆಯಾದ ದೇವರೇ, ಅಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರ. ನಿನ್ನ ಸಂದೇಶದ ಮೂಲಕ ನನ್ನ ಸಂಗಡ, ಇಲ್ಲಿ ಬಂದಿರುವಂಥ ಎಲ್ಲರ ಸಂಗಡ ನೀನು ಮಾತನಾಡು. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಅವರ ಸಂಗಡ ಕೂಡ ನೀನು ಮಾತನಾಡು. ನಿನ್ನ ಮಾತಿನಲ್ಲಿ ಜೀವವಿದೆ, ಬಲ ಇದೆ. ನಿನ್ನ ಕೃಪೆ, ನಿನ್ನ ಬಲವು ವಾಕ್ಯವನ್ನು ಗ್ರಹಿಸಿಕೊಳ್ಳುವಂಥ ನಮ್ಮ ಮನಸ್ಸನ್ನು ತೆರು. ಈ ವಾಕ್ಯವನ್ನು ಕೇಳುತ್ತಿರುವ ಪ್ರತಿಯೊಬ್ಬರ ಮನಸ್ಸನ್ನು ತೆರಿ. ನಿನ್ನ ಸನ್ನಿಧಾನದಲ್ಲಿ ಅವರ ಸಂಗಡ ನೀನು ಮಾತನಾಡು. ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಕರ್ತನೆ, ಆಮೇನ್. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನು ಆತನು ಸದ್ದುಕಾಯರು ಪರಿಸಾಯರ ಸಂಗಡ, ಯೇಸು ಕ್ರಿಸ್ತನು ಯಹೂದ್ಯರ ಸಂಗಡ ಆತನು ಮಾತನಾಡುವ ಮಾತುಗಳನ್ನು ನಾವು ಸ್ವಲ್ಪ ಹೊತ್ತು ಧ್ಯಾನಿಸಿಕೊಳ್ಳೋಣ. ಇಲ್ಲಿ ಗಮನಿಸಿದಾಗ ಯೇಸು ಕ್ರಿಸ್ತನನ್ನು ಯಹೂದ್ಯರು ಅಂದರೆ ಧರ್ಮಶಾಸ್ತ್ರ ಪಂಡಿತರು ಇವರೆಲ್ಲರೂ ಸೇರಿ ದೇವರ ಸನ್ನಿಧಾನ ಯೇಸು ಕ್ರಿಸ್ತನನ್ನು ಆತನನ್ನು ಮಾತುಗಳ ಮೂಲಕ ಅನೇಕ ವಿಷಯಗಳಲ್ಲಿ ಆತನನ್ನು ಪ್ರಶ್ನಿಸುತ್ತಾ ಅವರು ಯೇಸು ಕ್ರಿಸ್ತನನ್ನು ಎದುರಾಡುತ್ತಾ ಮಾತನಾಡುತ್ತಾ ಇದ್ದಾರೆ. ಏನಂದರೆ, ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ನಾನು ಸತ್ಯವಂತನು, ನಾನು ಸತ್ಯಕ್ಕೆ ಸಾಕ್ಷಿಯಾಗಿ ನಾನು ಈ ಲೋಕಕ್ಕೆ ಬಂದಿದ್ದೇನೆ. ನನ್ನಲ್ಲಿ ಸತ್ಯವೇ ಹೊರತು ನನ್ನಲ್ಲಿ ಸುಳ್ಳು ಇಲ್ಲ ಎಂದು ಖಚಿತವಾಗಿ ಖಂಡಿತವಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ. ಸುಳ್ಳು ಮಾತನಾಡುವವರು ಅಂದರೆ ಸುಳ್ಳುಗಾರನು ಯಾರಂದರೆ ಅಪವಾದಿ. ಅಪವಾದಿ ಆದಿಯಿಂದಲೂ ಅವನು ಕೊಲೆಗಾರನಾಗಿದ್ದು ಮನುಷ್ಯರೆಲ್ಲರನ್ನು ಕೂಡ ಸುಳ್ಳು ಈ ವಿಧಾನದಲ್ಲಿ ಮನುಷ್ಯರೆಲ್ಲರನ್ನು ನಡೆಸ್ತಾ ಬರ್ತಾ ಇದ್ದಾನೆ. ಸುಳ್ಳಿಗೆ ಅನೇಕ ಜನರು ಬಲಹೀನರಾಗಿದ್ದಾರೆ. ಸುಳ್ಳುತನದಿಂದ ಹೆಚ್ಚಾಗಿ ಸುಳ್ಳು ಮಾತನಾಡುವುದು, ಸುಳ್ಳು ನಂಬುವುದು, ಸುಳ್ಳು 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 ನಂಬುವುದು, ಸುಳ್ಳನ್ನು ಹಿಂಬಾಲಿಸುವುದು, ಸುಳ್ಳು ವಿಧಿವಿಧಾನಗಳಲ್ಲಿ ನಡೆಯುವುದು. ಈ ರೀತಿಯಲ್ಲಿ ಇರುವ ಜನರಿಗೆ ಯೇಸು ಸ್ವಾಮಿ ಹೇಳ್ತಾ ಇರುವ ಮಾತು, ನೀವು ಅಪವಾದಿ ಮಕ್ಕಳಾಗಿದ್ದೀರಿ. ಸುಳ್ಳು ಮಾತನಾಡುವ ಪ್ರತಿಯೊಬ್ಬರು ಕೂಡ, ಸುಳ್ಳು ಹಿಂಬಾಲಿಸುತ್ತಿರುವ ಪ್ರತಿಯೊಬ್ಬರು ಕೂಡ, ಸುಳ್ಳುನಲ್ಲಿ ಜೀವನ ಮಾಡುತ್ತಿರುವ ಪ್ರತಿಯೊಬ್ಬರು ಕೂಡ ನೀವು ಅಪವಾದಿ ಮಕ್ಕಳಾಗಿದ್ದೀರಿ, ಸೈತಾನನ ಮಕ್ಕಳಾಗಿದ್ದೀರಿ. ಅಪವಾದಿ ಅನೇಕ ಜನರನ್ನು ಸುಳ್ಳು ವಿಧಾನದಲ್ಲಿ ಅವನು ಮನುಷ್ಯರೆಲ್ಲರನ್ನು ಬಂಧಿಸಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇರುವ ಮಾತು, ನೀವು ಸುಳ್ಳು ಮಾತನಾಡ್ತಾ ಇದ್ದರೆ ಸುಳ್ಳು ಮಾತನಾಡುವವರು ದೇವರ ಮಕ್ಕಳಾಗಿ ಆಗುವುದಿಲ್ಲ. ಸುಳ್ಳು ಮಾತನಾಡುವವರಿಗೆ ಪರಲೋಕ ಇಲ್ಲ. ಸುಳ್ಳು ಮಾತನಾಡುವವರಿಗೆ ಅವರು ದೇವರ ಮಕ್ಕಳಾಗಿ ಎನಿಸಲ್ಪಡುವುದಿಲ್ಲ ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ. ನಾನು ಸತ್ಯವಂತನಾಗಿ ಈ ಲೋಕಕ್ಕೆ ಬಂದಿದ್ದೇನೆ, ನಾನು ಸತ್ಯವಾಗಿ ಸತ್ಯಕ್ಕೆ ಸಾಕ್ಷಿಯಾಗಿ ಹೇಳುವುದಕ್ಕೆ ಮಾತನಾಡುವುದಕ್ಕೆ ನನ್ನ ಜೀವನವೇ ಸತ್ಯ ಎಂದು ಯೇಸು ಸ್ವಾಮಿ ಆ ಯಹೂದ್ಯರ ಸಂಗಡ, ಆ ಸತ್ಯವೇದದಲ್ಲಿ ಅಂದರೆ ಧರ್ಮಶಾಸ್ತ್ರ ಪಂಡಿತರ ಸಂಗಡ ಯೇಸು ಸ್ವಾಮಿ ಹೇಳುತ್ತಾ ಇರುವ ಮಾತು, ನನ್ನಲ್ಲಿ ಸತ್ಯ ಇದೆ. ಈ ಮಾತು ಯಾರು ಭೂಮಿಯ ಮೇಲೆ ಯಾರೂ ಹೇಳಿಲ್ಲ, ಯಾರೂ ಒಬ್ಬರು ಕೂಡ ಹೇಳಿಲ್ಲ ಈ ಮಾತು. ಎಲ್ಲರೂ ಸುಳ್ಳುಗಾರರಾಗಿದ್ದಾರೆ, ಮೋಸಗಾರರಾಗಿದ್ದಾರೆ, ಅನ್ಯಾಯಗಾರರಾಗಿದ್ದಾರೆ. ಎಲ್ಲರೂ ಪಾಪದಲ್ಲಿ ಜೀವನ ಮಾಡುವ ಪರಿಸ್ಥಿತಿನಲ್ಲೇ ಇದ್ದಾರೆ. ಪ್ರತಿಯೊಬ್ಬರ ಜೀವನವನ್ನು ನೀವು ತೆಗೆದುಕೊಳ್ಳಿರಿ, ಪ್ರತಿಯೊಬ್ಬರು ಕೂಡ ಸುಳ್ಳುನಲ್ಲಿ ಜೀವಿಸುತ್ತಿದ್ದಾರೆ. ಅನೇಕ ಜನರು ಕೂಡ, ಅನೇಕರು ಕೂಡ ಸುಳ್ಳುನಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಅಪವಾದಿಗೆ ಮಕ್ಕಳಾಗಿದ್ದಾರೆ ಹೊರತು ದೇವರ ಮಕ್ಕಳಾಗಿ ಆಗ್ತಾ ಇಲ್ಲ. ದೇವರ ಮಕ್ಕಳಾಗಿ ಇರಬೇಕೆಂದು ನೀವು ಬಯಸಿದರೆ ನೀವು ಸತ್ಯವಚನಗಳನ್ನು ಸತ್ಯದಲ್ಲಿ ನೀವು ನಿಂತುಕೊಳ್ಳಬೇಕು. ಸತ್ಯವಚನಗಳನ್ನು ನಿನ್ನ ಬಾಯಿಗೆ, ನಿನ್ನ ನಾಲಿಗೆಗೆ ಕಲಿಸಬೇಕು.
ನೀವು ತೀರ್ಮಾನ ತೆಗೆದುಕೊಳ್ಳಬೇಕು. ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಿರುವ ಪ್ರತಿಯೊಬ್ಬರು ಕೂಡ ಸತ್ಯದಲ್ಲಿ ಸತ್ಯ ವಚನಗಳನ್ನು, ಸತ್ಯ ಮಾತುಗಳನ್ನು ಮಾತನಾಡುವುದಕ್ಕೆ ನಿಂತುಕೊಳ್ಳುವವರಾಗಿರಬೇಕು. ಸತ್ಯವು ನಿಮ್ಮನ್ನು ಸ್ವತಂತ್ರರನ್ನಾಗಿ ಮಾರ್ಪಾಡಿಸುತ್ತದೆ, ರೂಪಿಸುತ್ತದೆ. ಎಲ್ಲವುದರಲ್ಲಿ ಅಪವಾದಿ ತಂತ್ರಗಳಿಂದ, ಬಂಧನಗಳಿಂದ, ದರಿದ್ರತೆಯಿಂದ, ಕೇಡಿನಿಂದ, ರೋಗಗಳಿಂದ, ಪ್ರತಿ ವಿಧವಾದ ಲೋಕದಲ್ಲಿರುವ ಪ್ರತಿ ವಿಧವಾದ ಬಲಹೀನತೆಗಳಿಂದ ನಿಮ್ಮನ್ನು ಬಿಡುಗಡೆಗೊಳಿಸುವಂಥದ್ದು ಸತ್ಯ ಮಾತುಗಳು ಆಗಿವೆ. ನೀವು ಸತ್ಯವಚನಗಳನ್ನು ಮಾತನಾಡಿದರೆ ಎಲ್ಲ ವಿಷಯಗಳಲ್ಲಿ ಅಪವಾದಿ ಕಡೆಯಿಂದ, ಭೂ ಸಂಬಂಧವಾದ ಕತ್ತಲೆಯ ಕಾರ್ಯಗಳಿಂದ ನಿಮ್ಮನ್ನು ಬಿಡಿಸಿ ನಿಮ್ಮನ್ನು ಸ್ವತಂತ್ರರನ್ನಾಗಿ ರೂಪಿಸುವಂಥದ್ದು ಸತ್ಯ ವಚನಗಳಲ್ಲಿದೆ. ಅದಕ್ಕೆ ನೀವು ಸತ್ಯ ವಚನಗಳನ್ನು, ಸತ್ಯವನ್ನು ನೀವು ಹಿಂಬಾಲಿಸಬೇಕು. ಈ ಲೋಕದಲ್ಲಿ ನಿಜವಾದ ದೇವರು, ನಿಜ ದೇವರು ಯಾರು ಎಂದು ಹುಡುಕಾಡಬೇಕು. ಇವತ್ತು ಹಣಗೋಸ್ಕರ ಹುಡುಕಾಡ್ತಾ ಇದ್ದಾರೆ. ಆಸ್ತಿ ಸಂಪಾದನೆ ಮಾಡುವುದಕ್ಕೆ, ಆಸ್ತಿಯನ್ನು ಗಳಿಸಬೇಕೆಂದು, ಐಶ್ವರ್ಯವನ್ನು ಗಳಿಸಬೇಕೆಂದು, ಹೆಸರು ಗಳಿಸಬೇಕೆಂದು ಅನೇಕರು ನಾನಾ ಪ್ರಯಾಸ ಪಡುತ್ತಿದ್ದಾರೆ. ಆದರೆ ಈ ವಾಕ್ಯವನ್ನು ಕೇಳುತ್ತಿರುವ ಪ್ರಿಯ ದೇವರ ಮಕ್ಕಳೇ, ನೀವು ಸತ್ಯವಾಗಿರುವ ದೇವರು, ನಿಜವಾದ ದೇವರು ಯೇಸು ಕ್ರಿಸ್ತನು ಆಗಿದ್ದಾನೆ. ಆತನು ಹೇಳಿದ್ದಾರೆ, ನಾನು ನನ್ನಲ್ಲಿ ಯಾವ ಪಾಪವೂ ಇಲ್ಲ ಎಂದು ಲೋಕಕ್ಕೆ ಸವಾಲನ್ನು ಹಾಕಿದ್ದಾನೆ. ಅದೇ 8ನೇ ಅಧ್ಯಾಯದಲ್ಲಿ ಯೋಹಾನ ಬರೆದ ಸುವಾರ್ತೆಯಲ್ಲಿ 8ನೇ ಅಧ್ಯಾಯದಲ್ಲಿ 46ನೇ ವಾಕ್ಯವನ್ನು ಓದ್ರಿ.
ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು
ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು ನಿಮ್ಮೊಳಗೆ ಯಾರಿದ್ದರು?
ನಿಮ್ಮೊಳಗೆ ಯಾರಿದ್ದಾರೆ?
ಯೇಸು ಕ್ರಿಸ್ತನ ಜೀವಂತವಾಗಿರುವ ದಿನಗಳಲ್ಲಿ ಯಹೂದ್ಯರಿಗೆ, ಪಂಡಿತರಿಗೆ, ಎಲ್ಲರಿಗೆ, ಸ್ತ್ರೀಯರಿಗೆ ಸವಾಲು ಹಾಕ್ತಾ ಇದ್ದಾನೆ. ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವನು ನಿಮ್ಮೊಳಗೆ ಯಾರಿದ್ದಾರೆ? ನಿಮ್ಮೊಳಗೆ ಯಾರಿದ್ದಾರೆ? ಯೇಸು ಕ್ರಿಸ್ತನ ಜೀವನದಲ್ಲಿ ಪಾಪವನ್ನು ತೋರಿಸಿಕೊಡುವುದಕ್ಕೆ ಯಾರು ಮುಂದಾಗಿ ಬರಲಿಲ್ಲ. ಯಾಕೆ ಗೊತ್ತಾ? ಯೇಸು ಕ್ರಿಸ್ತನು ಪರಿಶುದ್ಧನು, ಯೇಸು ಕ್ರಿಸ್ತನು ನಿಜವಾದ ಸತ್ಯವಂತನೂ ಆಗಿದ್ದಾನೆ. ಯೇಸು ಕ್ರಿಸ್ತನು ಸುಳ್ಳಾಡಬೇಡಿರಿ ಎಂದು ಅನೇಕ ಜನರಿಗೆ ಹೇಳಿದ್ದಾರೆ. ಸುಳ್ಳು ಮಾತನಾಡುವವರೆಲ್ಲರೂ ಕೂಡ ಅಪವಾದಿ ಮಕ್ಕಳಾಗಿರ್ತೀರಿ. ನೀವು ಅಪವಾದಿಗೆ ನೀವು ಮಕ್ಕಳಾಗಿರ್ತೀರಿ. ಸತ್ಯವಚನಗಳನ್ನು ಆಡುವವರು ದೇವರ ಮಕ್ಕಳಾಗಿರ್ತೀರಿ. ಈ ವಾಕ್ಯಗಳನ್ನು ಕೇಳ್ತಾ ಇರುವ ಪ್ರಿಯ ದೇವರ ಮಕ್ಕಳೇ, ನೀವು ಸತ್ಯವಚನಗಳನ್ನು ಆಡ್ತಾ ಇದ್ದೀರಾ? ಒಂದು ವೇಳೆ ಮಾತನಾಡದೆ ಹೋದರೆ ಇವತ್ತಿನಿಂದ ಸತ್ಯವಚನಗಳನ್ನು ಮಾತನಾಡುವುದಕ್ಕೆ ನೀವು ತೀರ್ಮಾನ ತೆಗೆದುಕೊಳ್ಳಿರಿ. ಅಪವಾದಿ ಸುಳ್ಳುಗಾರರು ಅಗ್ನಿಯ ಬೆಂಕಿಯ ಕೆಂಡಗಳಲ್ಲಿ ವೇದನೆಯಲ್ಲಿ ಎರಡನೆಯ ಮರಣವನ್ನು ಹೊಂದುತ್ತಾರೆಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ನೋಡ್ರಿ, ಪ್ರಕಟಣೆ ಪುಸ್ತಕದಲ್ಲಿ 21ನೇ ಅಧ್ಯಾಯದಲ್ಲಿ 8ನೇ ವಾಕ್ಯವನ್ನು ಓದ್ರಿ.
ಆದರೆ ಹೇಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದದ್ದರಲ್ಲಿ
ಆದರೆ ಹೇಡಿಗಳು, ನಂಬಿಕೆ ಇಲ್ಲದವರು, ಯೇಸು ಕ್ರಿಸ್ತನನ್ನು ನಂಬದೆ ಹೋದವರು, ಅಸಹ್ಯ ಕಾರ್ಯಗಳನ್ನು ಮಾಡುವವರು,
ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು,
ಕೊಳೆಗಾರರು, ಜಾರರು, ಮಾಟಗಾರರು, ಮಾಟ ಮಂತ್ರ ಮಾಡುವವರು, ವಿಗ್ರಹಾರಾಧನೆಯನ್ನು ಮಾಡುವವರು, ಎಲ್ಲ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳಲ್ಲಿ ಉರಿಯುವ ಕೆರೆ.
ಎಲ್ಲಾ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳುರಿಯುವ ಉರಿಯುವ ಕೆರೆಯೇ. ಅದು ಎರಡನೆಯ ಮರಣವು.
ಅದು ಎರಡನೆಯ ಮರಣ. ಭೂಮಿಯ ಮೇಲೆ ಒಂದು ಮರಣ ಇದೆ, ಮತ್ತೆ ಭೂಮಿಯ ಮೇಲೆ ಮರಣ ಹೊಂದಿದವರೆಲ್ಲರೂ ಕೂಡ ಮತ್ತೆ ಪುನಃ ಎದ್ದೇಳುವ ಬರುವ ಒಂದು ದಿನ ಬರುತ್ತದೆ. ಯಾರು ಎಬ್ಬಿಸ್ತಾರೆ ಅಂದ್ರೆ ಯೇಸು ಕ್ರಿಸ್ತನ ಸ್ವರವನ್ನು ಕೇಳಿ ಎಲ್ಲ ಸಮಾಧಿಗಳಲ್ಲಿರುವ ಎಲ್ಲ ಜನರು ಹೊರಗೆ ಬರುವ ಕಾಲ ಬರುತ್ತದೆ. ಕೆಟ್ಟದನ್ನು ಮಾಡುವವರು, ಒಳ್ಳೆಯದನ್ನು ಮಾಡುವವರು ಇಬ್ಬರೂ ಬರ್ತಾರೆ ಹೊರಕ್ಕೆ. ಹೊರಕ್ಕೆ ಬಂದಾಗ, ಹೊರಗಡೆ ಬಂದಾಗ ದೇವರು ಎಲ್ಲರ ಅವರವರ ಕೃತ್ಯಗಳ ತಕ್ಕ ಹಾಗೆ ಜೀವನದಲ್ಲಿ ಅವರು ಮಾಡಿರುವ ಎಲ್ಲ ಕಾರ್ಯಗಳು, ಹೇಡಿಗಳು, ಹೇಡಿತನ ಮಾಡಿದವರು, ನಂಬಿಕೆ ಇಲ್ಲದವರು, ಅಸಹ್ಯ ಕಾರ್ಯಗಳನ್ನು ಮಾಡುವವರು, ಕೊಳೆಗಾರರು, ವ್ಯಭಿಚಾರಿಗಳು, ಜಾರರು, ಮಾಟ ಮಂತ್ರ ಮಾಡುವವರು, ವಿಗ್ರಹಾರಾಧನೆ ಮಾಡುವವರು, ಸೃಷ್ಟಿಗೆ ಪ್ರಕೃತಿಗೆ ಪೂಜೆ ಮಾಡುವ ಎಲ್ಲ ಜನರು, ಹಾಗೆ ಸುಳ್ಳುಗಾರರು, ಎಲ್ಲ ಸುಳ್ಳುಗಾರರು, ಒಬ್ಬರಲ್ಲ ಎಲ್ಲ ಸುಳ್ಳುಗಾರರು, ಅವರಿಗೆ ದೊರಕುವ ಪಾಲು, ಅವರಿಗೆ ಸಿಕ್ಕುವ ಪಾಲು ಏನಂದ್ರೆ ಬೆಂಕಿ, ಬೆಂಕಿ
ಪಾಲು ಬೆಂಕಿ ಗಂಧಕಗಳುರಿಯುವ ಕೆರೆಯೇ. ಗಳುರಿಯುವ.
ಗಂಧಕ ಉರಿಯುವ. ಅಂದರೆ ಗಂಧ ಅಂದರೆ ಎಣ್ಣೆ, ಪೆಟ್ರೋಲ್, ಡೀಸೆಲ್, ಪವರ್ಫುಲ್ ಪೆಟ್ರೋಲ್. ಈ ಪೆಟ್ರೋಲ್, ಈ ಬೆಂಕಿ ಗಂಧಕದಲ್ಲಿ ಉರಿಯುವ ಬೆಂಕಿಯ ಕೆರೆ, ಅಲ್ಲಿ ಇವರಿಗೆ ಸಿಕ್ಕುವ ಪಾಲು ಇದು. ಸುಳ್ಳುಗಾರರು ಅಲ್ಲಿ ಬೆಂಕಿಯ ನರಕದಲ್ಲಿ ವೇದನೆಯನ್ನು, ಯಾವಾಗಲೂ ವೇದನೆ, ಅಲ್ಲಿ ಬೆಂಕಿಯ ಕೆಂಡಗಳಲ್ಲಿ ಉರಿತಾ ಇರುವ, ಅವರಿಗೆ ನೆಮ್ಮದಿ ಇರುವುದಿಲ್ಲ. ಯಾವಾಗಲೂ ದುಃಖ ದುಃಖ, ವೇದನೆ ವೇದನೆ ವೇದನೆ, ಅಯ್ಯೋ ಎಂದು ಕೂಗಿ ಕೂಗಿ ಅಳ್ತಾ ಇರ್ತಾರೆ. ನೀವು ಆ ಸ್ಥಿತಿಯಿಂದ ಪಾರಾಗಬೇಕೆಂದು, ಸತ್ಯದಲ್ಲಿ ನಿಂತುಕೊಳ್ಳಬೇಕೆಂದು, ಸತ್ಯವಾದ ದೇವರು, ಸತ್ಯ ಯಾವ ದೇವರಲ್ಲಿದೆ ಎಂದು ಕಂಡುಕೊಳ್ಳಬೇಕು. ಸತ್ಯ ಯಾವ ದೇವರಲ್ಲಿದೆ ಎಂದು ಕಂಡುಕೊಂಡು ಆ ಸತ್ಯ ದೇವರನ್ನು ನೀವು ಹಿಂಬಾಲಿಸಬೇಕು. ಪರಲೋಕಕ್ಕೆ ಹೋಗುವ ಜನರಿಗೆ ಹೇಳ್ತಾ ಇರುವ ಮಾತು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವೂ ಆಗಿದ್ದೇನೆ. ಪರಲೋಕಕ್ಕೆ ನಾನೇ ದ್ವಾರವೆಂಬುದನ್ನು ಯೇಸು ಸ್ವಾಮಿ ಹೇಳಿದ್ದಾರೆ. ಪರಲೋಕಕ್ಕೆ ಹೋಗುವ ದ್ವಾರ, ಬಾಗಿಲು ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನ ಹೇಳಿರುವ ಮಾತುಗಳ ಪ್ರಕಾರ ನಡೆಯುವವರಿಗೆ ಮಾತ್ರ ಆತನೇ ಮಾರ್ಗವು. ಆತನ ಮಾರ್ಗದಲ್ಲೇ ಯೇಸು ಕ್ರಿಸ್ತನ ಹೆಜ್ಜೆಯ ಜಾಡಿನಲ್ಲಿ ನಡೆಯುವವರಾಗಿ ಇದ್ದವರಿಗೆ ಮಾತ್ರ ಪರಲೋಕ ಸಿಗುತ್ತೆ. ಪ್ರತಿ ಒಬ್ಬರಿಗೆ ಸಿಕ್ಕುವ ಪಾಲು ಪರಲೋಕ. ಸತ್ಯವಚನಗಳನ್ನು ಆಡುವವರಾಗಿರಬೇಕು. ಯೇಸು ಕ್ರಿಸ್ತನು ಸತ್ಯಕ್ಕೆ ಸಾಕ್ಷಿಯಾಗಿ, ಸತ್ಯ ದೇವರಾಗಿ ಆತನ ಈ ಲೋಕಕ್ಕೆ ಬಂದಿದ್ದಾನೆ. ದೇವರು ಈ ಮಾತುಗಳನ್ನು ನಮ್ಮ ಮಧ್ಯದಲ್ಲಿ ಆಶೀರ್ವದಿಸಲಿ. ಆಮೇನ್.